ಆತ್ಮೀಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ ಈಸಿ ಮ್ಯಾಥ್ಸ್ ಚಾನಲ್ಗೆ ಸ್ವಾಗತ. ಸೊ ಈ ವಿಡಿಯೋದಲ್ಲಿ ನಾವು ತ್ರಿಭುಜಗಳು ಅಧ್ಯಾಯ ಆರರಲ್ಲಿ ಬರುವಂಥ ಅಭ್ಯಾಸ ಆರು ಬಿಂದು ಎರಡರ ಏಳನೇ, ಎಂಟನೇ, ಒಂಬತ್ತನೇ ಹಾಗೂ ಹತ್ತನೇ ಪ್ರಶ್ನೆಗಳನ್ನು ಅಭ್ಯಾಸ ಮಾಡೋಣ. ಈ ಅಭ್ಯಾಸ ಆರು ಬಿಂದು ಎರಡರಲ್ಲಿ ಬರುವಂಥ ಒಂಬತ್ತನೇ ಪ್ರಶ್ನೆಯು ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾದ ಪ್ರಶ್ನೆಯಾಗಿದೆ. ಏಕೆಂದರೆ ಈ ಪ್ರಶ್ನೆಯನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ಬಹಳಷ್ಟು ಬಾರಿ ಎರಡು ಅಥವಾ ಮೂರು ಮಾರ್ಕ್ಸ್ಗೆ ಕೇಳಲಾಗಿದೆ. ಜೊತೆಗೆ ಈ ವರ್ಷದ L B A ಕ್ವಶನ್ಗಳಲ್ಲೂ ಸಹ ಈ ಒಂಬತ್ತನೇ ಪ್ರಶ್ನೆ ಇರೋದ್ರಿಂದ ನೀವು ಈ ಪ್ರಶ್ನೆಯನ್ನ ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಪ್ರಾಕ್ಟೀಸ್ ಮಾಡಿಕೊಳ್ಳಲೇಬೇಕು. ಹಿಂದಿನ ವಿಡಿಯೋಗಳಲ್ಲಿ ನಾನು ಅಭ್ಯಾಸ ಆರು ಬಿಂದು ಎರಡರ ಒಂದರಿಂದ ಆರನೇ ಪ್ರಶ್ನೆಯವರೆಗೂ ಬಿಡಿಸಿದ್ದೇನೆ. ಆ ವಿಡಿಯೋಗಳಿಗೆ ಸಂಬಂಧಿಸಿದ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿದ್ದೇನೆ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿ ಆ ವಿಡಿಯೋಗಳನ್ನು ನೋಡಬಹುದು. ಮೊದಲಿಗೆ ಅಭ್ಯಾಸ ಆರು ಬಿಂದು ಎರಡರ ಏಳನೇ ಮುಖ್ಯ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ. ತ್ರಿಭುಜದ ಒಂದು ಬಾಹುವಿನ ಮಧ್ಯ ಬಿಂದುವಿನಿಂದ ಮತ್ತೊಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಅದರ ಮೂರನೇ ಬಾಹುವನ್ನು ಅರ್ಧಿಸುತ್ತದೆ ಎಂದು ಪ್ರಮೇಯ ಎಂಟು ಬಿಂದು ಒಂಬತ್ತನ್ನು ಉಪಯೋಗಿಸಿ ಸಾಧಿಸಿ. ನೀವು ಇದನ್ನು ಅಂದರೆ ಎಂಟು ಬಿಂದು ಒಂಬತ್ತು ಈ ಪ್ರಮೇಯವನ್ನು ಒಂಬತ್ತನೇ ತರಗತಿಯಲ್ಲಿ ಸಾಧಿಸಿದ್ದೀರಿ ಎಂಬುದನ್ನು ಜ್ಞಾಪಿಸಿಕೊಳ್ಳಿ ಅಂದ್ಕೊಂಡು ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಸೊ ಪ್ರಶ್ನೆಯಲ್ಲಿ ನಮಗೆ ಯಾವುದೇ ಚಿತ್ರವನ್ನು ನೀಡಿಲ್ಲ. ಹಾಗಾಗಿ ಈ ಪ್ರಶ್ನೆಯನ್ನು ಬಿಡಿಸಲು ಅನುಕೂಲಕರವಾಗುವ ಹಾಗೆ ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳ ಸಹಾಯದಿಂದ ಒಂದು ಚಿತ್ರವನ್ನು ಹಾಕಿಕೊಳ್ಳೋಣ. ಸೊ ಪ್ರಶ್ನೆಯಲ್ಲಿ ನಮಗೆ ತ್ರಿಭುಜದ ಅಂತ ಹೇಳಿದ್ದಾರೆ. ಹಾಗಾಗಿ ನಾವಿಲ್ಲಿ ಬಿಡಿಸಿಕೊಳ್ಳಬೇಕಾದ ಚಿತ್ರ ಒಂದು ತ್ರಿಭುಜವಾಗಿದೆ. ಸೊ ಈ ತ್ರಿಭುಜವನ್ನು ಈ ರೀತಿಯಾಗಿ ಬಿಡಿಸಿಕೊಂಡು ಇದನ್ನು ನಾವು ಎ ಬಿ ಸಿ ಅಂತ ಹೆಸರಿಸೋಣ. ಮುಂದುವರೆದು ಪ್ರಶ್ನೆಯಲ್ಲಿ ಈ ತ್ರಿಭುಜದ ಯಾವುದೇ ಒಂದು ಬಾಹುವಿನ ಮಧ್ಯ ಬಿಂದುವಿನಿಂದ ಅಂತ ಹೇಳಿದ್ದಾರೆ. ಈ ತ್ರಿಭುಜದಲ್ಲಿರುವ ಬಾಹುಗಳು ಎ ಬಿ, ಬಿ ಸಿ ಮತ್ತು ಎ ಸಿ ಆಗಿವೆ. ಇದರಲ್ಲಿ ಯಾವುದಾದ್ರೂ ಒಂದು ಬಾಹುವಿನ ಮಧ್ಯ ಬಿಂದುವಿನಿಂದ ಅಂತ ಹೇಳಿರೋದ್ರಿಂದ ನಾನಿಲ್ಲಿ ಎ ಬಿ ಬಾಹುವಿನ ಮಧ್ಯ ಬಿಂದುವನ್ನು ಗುರುತಿಸ್ತಾ ಇದ್ದೇನೆ. ಅಂದರೆ ಒಂದು ಬಾಹುವಿನ ಮಧ್ಯ ಬಿಂದುವನ್ನು ನೀವು ಗುರುತಿಸ್ಕೊಳ್ಬೇಕು. ಎ ಬಿ ಮಾ ಬಾಹುವಿನ ಮಧ್ಯ ಬಿಂದುವನ್ನು ಗುರುತಿಸಿ ಇದನ್ನು ಡಿ ಅಂತ ಹೆಸರಿಸ್ತಾ ಇದ್ದೇನೆ. ಹೀಗೆ ನಾವು ತ್ರಿಭುಜದ ಒಂದು ಬಾಹುವಿನ ಮಧ್ಯ ಬಿಂದುವನ್ನು ಗುರುತಿಸಿ ಈ ಬಿಂದುವಿನಿಂದ ತ್ರಿಭುಜದ ಮತ್ತೊಂದು ಬಾಹುವಿಗೆ ಸಮಾನಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆಯಬೇಕು ಅಂದ್ಕೊಂಡು ಪ್ರಶ್ನೆಯಲ್ಲಿ ಹೇಳಿದ್ದಾರೆ. ಸೊ ಹಾಗಾದರೆ ಈ ಡಿಯ ಮೂಲಕ ಬಿ ಸಿಗೆ ನಾವಿಲ್ಲಿ ಸಮಾನಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆಯಬೇಕು. ಈ ಸರಳ ರೇಖೆಯು ಎ ಸಿ ಬಾಹು ಅಂದರೆ ತ್ರಿಭುಜದ ಮೂರನೇ ಬಾಹುವನ್ನು ಛೇದಿಸಿದ ಬಿಂದುವನ್ನು ನಾವು ಇ ಅಂತ ಹೆಸರಿಸೋಣ. ಸೊ ಹೀಗೆ ನಾವು ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶದ ಸಹಾಯದಿಂದ ಚಿತ್ರವನ್ನು ಬಿಡಿಸಿಕೊಳ್ಳಬೇಕು. ಸೊ ಈ ಚಿತ್ರದಲ್ಲಿ ಡಿ ಯು ಎ ಬಿಯ ಮಧ್ಯ ಬಿಂದು ಆಗಿದೆ. ಪ್ರಶ್ನೆ ಪ್ರಕಾರ ಈ ಮಧ್ಯ ಬಿಂದು ಡಿ ಇಂದ ಬಿ ಸಿಗೆ ಸಮಾನಾಂತರವಾಗಿ ಎಳೆದ ರೇಖೆ ಯಾವುದೇ ಆಗಿದೆ ಅಂದರೆ ಡಿ ಇ ಆಗಿದೆ. ಈ ಡಿ ಇ ರೇಖೆಯು ತ್ರಿಭುಜದ ಮೂರನೇ ಬಾಹು ಯಾವುದು ಎ ಸಿಯನ್ನ ಅರ್ಧಿಸುತ್ತದೆ ಅಂತ ನಾವು ಸಾಧಿಸಬೇಕು. ಅಂದರೆ ಇ ಯು ಎ ಸಿಯ ಮಧ್ಯ ಬಿಂದು ಅಥವಾ ಇ ಏನ್ ಮಾಡ್ತದೆ ಅಂದ್ರೆ ಎ ಸಿಯನ್ನ ಇ ಸಮ ಇ ಸಿ ಆಗಿ ಮಾಡುತ್ತದೆ ಅಂತ ನಾವು ಸಾಧಿಸಬೇಕಾಗಿದೆ. ಸೊ ಅದನ್ನೇ ನಾವೀಗ ಸಾಧಿಸೋಣ. ಅಂದರೆ ಎ ಇ ಸಮ ಇ ಸಿ ಎಂದು ಸಾಧಿಸೋಣ. ಸೊ ನಾವೀಗ ಚಿತ್ರದಲ್ಲಿರುವ ದತ್ತಾಂಶಗಳನ್ನ ಒಂದೊಂದಾಗಿ ಬರೆದುಕೊಳ್ತಾ ಹೋಗಬೇಕು.
ಎ ಬಿ ಸಿ ತ್ರಿಭುಜದಲ್ಲಿ ಡಿ ಯು ಎ ಬಿಯ ಮಧ್ಯಬಿಂದು ಅಂತ ಬರೆದುಕೊಳ್ಳೋಣ. ಸೊ ಈ ಡಿ ಯು ಎ ಬಿ ಬಾಹುವಿನ ಮಧ್ಯಬಿಂದು ಅಂದರೆ ಮಧ್ಯದಲ್ಲಿರೋದ್ರಿಂದ ಈ ಡಿ ಬಿಂದು ಏನು ಮಾಡ್ತದೆ ಅಂದರೆ ಎ ಬಿಯಲ್ಲಿ ಎ ಡಿ ಮತ್ತು ಬಿ ಡಿ ಭಾಗಗಳನ್ನು ಸಮನಾಗಿ ಮಾಡುತ್ತದೆ. ಅಂದರೆ ಎ ಡಿ ಸಮ ಬಿ ಡಿ ಆಗುತ್ತದೆ. ಅದನ್ನೇ ನಾವಿಲ್ಲಿ ಬರೆದುಕೊಳ್ಳೋಣ, ಯಾಕಂದರೆ ಡಿ ಎ ಬಿಯ ಮಧ್ಯಬಿಂದುವಾಗಿದೆ. ಆದ್ದರಿಂದ ಎ ಡಿ ಸಮ ಬಿ ಡಿ ಅಂತ ಬರೆದುಕೊಳ್ಳೋಣ. ಹಾಗೆ ಪ್ರಶ್ನೆ ಪ್ರಕಾರ ಬಿಡಿಸಿಕೊಂಡ ಈ ಚಿತ್ರದಲ್ಲಿ ಡಿ ಏನಾಗಿದೆ ಅಂದರೆ ಬಿ ಸಿಗೆ ಸಮಾಂತರವಾಗಿರೋದ್ರಿಂದ ನಾವಿಲ್ಲಿ ಡಿ ಇ ಸಮಾಂತರ ಬಿ ಸಿ ಎಂದು ಬರೆದುಕೊಳ್ಳೋಣ. ಸೊ ಡಿ ಯು ಬಿ ಸಿಗೆ ಸಮಾಂತರವಾಗಿರೋದ್ರಿಂದ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಬಿ ಸಿಗೆ ಸಮಾನಾಂತರವಾಗಿರುವ ಡಿ ಇ ರೇಖೆಯು ಎ ಬಿ ಮತ್ತು ಎ ಸಿಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಇದನ್ನೇ ನಾವಿಲ್ಲಿ ಬರೆದುಕೊಳ್ಳಬೇಕು. ಇಲ್ಲಿ ಈ ಬಿಂದುವು ಎ ಸಿಯನ್ನು ಎ ಇ ಮತ್ತು ಇ ಸಿಗಳಾಗಿ ವಿಭಾಗಿಸುವುದರಿಂದ ಈ ಅನುಪಾತವನ್ನು ನಾವು ಎ ಇ ಭಾಗಿಸು ಇ ಸಿ ಆಗಿ ಬರೆದುಕೊಳ್ಳೋಣ. ಹಾಗೆ ಡಿ ಬಿಂದುವು ಎ ಬಿ ಬಾಹುವನ್ನು ಎ ಡಿ ಮತ್ತು ಬಿ ಡಿ ಅನುಪಾತಗಳಾಗಿ ವಿಭಾಗಿಸುವುದರಿಂದ ಈ ಅನುಪಾತವನ್ನು ಎ ಡಿ ಭಾಗಿಸು ಬಿ ಡಿ ಆಗಿ ಬರೆದುಕೊಳ್ಳೋಣ. ಹಾಗೆ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಇವೆರಡು ಅನುಪಾತಗಳೇನಾಗಿರ್ತವೆ, ಸಮನಾಗಿರುವುದರಿಂದ ನಾವಿಲ್ಲಿ ಎ ಇ ಭಾಗಿಸು E C is equal to A D ಭಾಗಿಸು ಬಿ ಡಿ ಎಂದು ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಎಡಭಾಗದಲ್ಲಿರುವ ಎ ಇ ಭಾಗಿಸು ಇ ಸಿ ಅನುಪಾತವನ್ನು ಇದ್ದಾಗೆ ಬರೆದುಕೊಳ್ಳೋಣ. Is equals to ಈ ಅಂಶದಲ್ಲಿ ಎ ಡಿ ಅಂತ ಇದೆ, ಆದರೆ ಎ ಡಿಯು ಬಿ ಡಿಗೆ ಸಮನಾಗಿರೋದ್ರಿಂದ ನಾವಿಲ್ಲಿ ಎ ಡಿಯ ಸ್ಥಾನದಲ್ಲಿ ಎ ಡಿಗೆ ಸಮನಾಗಿರುವಂಥ ಬಿ ಡಿಯನ್ನು ಬರೆದುಕೊಳ್ಳೋಣ. ಭಾಗಿಸು ಛೇದದಲ್ಲಿರುವ ಬಿ ಡಿಯನ್ನು ಇದ್ದಾಗೆ ಬರೆದುಕೊಂಡಾಗ ಎ ಡಿ ಭಾಗಿಸು ಬಿ ಡಿಯು ಬಿ ಡಿ ಭಾಗಿಸು ಬಿ ಡಿ ಆಗುತ್ತದೆ. ಈ ಬಿ ಡಿ ಮತ್ತು ಬಿ ಡಿಯನ್ನು ಕ್ಯಾನ್ಸಲ್ ಮಾಡಿದಾಗ ಇಲ್ಲೇನು ಉಳಿಯುತ್ತದೆ, ಒಂದು ಮಾತ್ರ ಉಳಿಯುತ್ತದೆ. ಸೊ ಆದ್ದರಿಂದ ಎ ಇ ಭಾಗಿಸು E C is equal to ಬಲಭಾಗ ಏನಾಗ್ತದೆ ಅಂದರೆ ಇಲ್ಲಿ ಒಂದು ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಇಲ್ಲಿ ಅಂಶದಲ್ಲಿರುವ ಎ ಇಯನ್ನು ಇದ್ದಾಗೆ ಇಟ್ಕೊಂಡು ಇದರ ಛೇದದಲ್ಲಿರುವ ಇ ಸಿಯನ್ನು ಓರೆ ಗುಣಾಕಾರ ಮಾಡಿದಾಗ ಇದು ಬಲಭಾಗಕ್ಕೆ ಹೋಗಿ ಒಂದಕ್ಕೆ ಗುಣಿಸಲ್ಪಟ್ಟು ಇ ಸಿ ಗುಣಿಸು ಒಂದು ಇ ಸಿ ಆಗುತ್ತದೆ. ಸೊ ಹಾಗಾಗಿ ಇದರ ಮುಂದಿನ ಹಂತವು A is equal to E C ಗುಣಿಸು ಒಂದು ಇ ಸಿ ಆಗುತ್ತದೆ. ಅಂದರೆ ಇಲ್ಲಿ ಎ ಇ ಮತ್ತು ಇ ಸಿಗಳು ಸಮನಾಗಿವೆ. ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ಇ ಏನಾಗಿದೆ ಅಂದರೆ ಎ ಸಿಯ ಮಧ್ಯಬಿಂದುವಾಗಿದೆ. ಸೊ ಇಲ್ಲಿ ಇ ಎ ಸಿಯ ಮಧ್ಯಬಿಂದುವಾಗಿರೋದ್ರಿಂದ ಸೊ ಈ ತ್ರಿಭುಜದ ಬಿ ಸಿ ಬಾಹುವಿಗೆ ಸಮಾಂತರವಾಗಿ ಎಳೆದಂಥ ಡಿ ಇ ರೇಖೆಯು ತ್ರಿಭುಜದ ಮೂರನೇ ಬಾಹುವಾದ ಎ ಸಿಯನ್ನು ಏನು ಮಾಡ್ತಾ ಇದೆ, ಅರ್ಧಿಸ್ತಾ ಇದೆ. ಸೊ ಇದನ್ನೇ ನಾವಿಲ್ಲಿ ಸಾಧಿಸಿದ್ದೇವೆ. ಆದ್ದರಿಂದ ನಾವಿಲ್ಲಿ ಇ ಯು ಎ ಸಿಯ ಮಧ್ಯಬಿಂದು ಎಂದು ಬರೆಯಬೇಕು. ಇದರ ಅರ್ಥ ಡಿ ಇಯು ತ್ರಿಭುಜದ ಮೂರನೇ ಬಾಹುವನ್ನು ಅರ್ಧಿಸುತ್ತದೆ ಅಂತ. ಸೊ ಹೀಗೆ ನಾವು ಪ್ರಶ್ನೆಯಲ್ಲಿ ನೀಡಿದಂಥ ದತ್ತಾಂಶದ ಸಹಾಯದಿಂದ ಚಿತ್ರವನ್ನು ಬಿಡಿಸಿಕೊಂಡು ಇದರ ಆಧಾರದ ಮೇಲೆ ಪ್ರಶ್ನೆಯಲ್ಲಿ ಕೇಳಿದಂಥ ಅಂಶವನ್ನು ತಾರ್ಕಿಕವಾಗಿ ಸಾಧಿಸಬೇಕು. ನಾವೀಗ ಮುಂದಿನ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಸೊ ಎಂಟನೇ ಪ್ರಶ್ನೆ ಈ ರೀತಿಯಾಗಿದೆ. ತ್ರಿಭುಜದ ಯಾವುದಾದರೂ ಎರಡು ಬಾಹುಗಳ ಮಧ್ಯ ಬಿಂದುಗಳನ್ನು ಸೇರಿಸುವ ರೇಖೆಯು ಮೂರನೇ ಬಾಹುವಿಗೆ ಸಮಾಂತರವಾಗಿರುತ್ತದೆ ಎಂದು ಪ್ರಮೇಯ ಎಂಟು ಬಿಂದು ಎಂಟನ್ನು ಉಪಯೋಗಿಸಿ ಸಾಧಿಸಿ. ನೀವು ಇದನ್ನು ಅಂದರೆ ಈ ಎಂಟು ಬಿಂದು ಎಂಟು ಪ್ರಮೇಯವನ್ನು ಒಂಬತ್ತನೇ ತರಗತಿಯಲ್ಲಿ ಕಲಿತಿರುವಿರಿ ಎಂಬುದನ್ನು ಜ್ಞಾಪಿಸಿಕೊಳ್ಳಿ ಅಂತ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಸೊ ನೀವು ಈ ಪ್ರಮೇಯ ಎಂಟು ಬಿಂದು ಎಂಟನ್ನು ಜ್ಞಾಪಿಸಿಕೊಳ್ಳುವ ಅಗತ್ಯ ಇಲ್ಲ. ನೇರವಾಗಿ ಈ ಪ್ರಶ್ನೆಯನ್ನು ನಾವು ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ಅನ್ವಯಿಸಿ ಬಿಡಿಸಬಹುದು. ಪ್ರಶ್ನೆಯಲ್ಲಿ ನಮಗೆ ಯಾವುದೇ ಚಿತ್ರವನ್ನು ನೀಡಿಲ್ಲ, ಹಾಗಾಗಿ ನಾವು ಈ ಪ್ರಶ್ನೆಯನ್ನು ಬಿಡಿಸಲು ಅನುಕೂಲಕರವಾಗುವ ಹಾಗೆ ಒಂದು ಚಿತ್ರವನ್ನು ಬಿಡಿಸಿಕೊಳ್ಳೋಣ. ಸೊ ಪ್ರಶ್ನೆ ಪ್ರಕಾರ ನಾವಿಲ್ಲಿ ಒಂದು ತ್ರಿಭುಜದ ಚಿತ್ರವನ್ನು ಹಾಕಿಕೊಳ್ಳಬೇಕು. ಈ ತ್ರಿಭುಜವನ್ನು ನಾವು ಎ ಬಿ ಸಿ ಅಂತ ಹೆಸರಿಸೋಣ. ಸೊ ಮುಂದುವರೆದ ಪ್ರಶ್ನೆಯಲ್ಲಿ ಈ ತ್ರಿಭುಜದ ಯಾವುದಾದರೂ ಎರಡು ಬಾಹುಗಳ ಮಧ್ಯ ಬಿಂದುಗಳನ್ನು ಅಂತ ಹೇಳಿದ್ದಾರೆ. ಇಲ್ಲಿ ನಾನು ಯಾವುದಾದ್ರೂ ಎರಡು ಬಾಹುಗಳು ಅಂದರೆ ಈ ಎ ಬಿ ಸಿ ತ್ರಿಭುಜದ ಎ ಬಿ ಮತ್ತು ಎ ಸಿ ಬಾಹುಗಳನ್ನು ತೆಗೆದುಕೊಳ್ತೇನೆ. ಈ ಎ ಬಿಯ ಮಧ್ಯ ಬಿಂದುವನ್ನು ನಾನು ಇಲ್ಲಿ ಗುರುತಿಸ್ತೇನೆ, ಅಂದಾಜಿಗೆ ಮಧ್ಯದಲ್ಲಿ ಗುರುತಿಸ್ತೇನೆ. ಇದನ್ನು ಡಿ ಅಂತ ಹೆಸರಿಸ್ತೇನೆ. ಅದೇ ರೀತಿ ಈ ಬಾಹುವಿನ ಮಧ್ಯ ಬಿಂದುವನ್ನು ನಾನು ಇಲ್ಲಿ ಗುರುತಿಸ್ತೇನೆ, ಅಂದಾಜು ಮಧ್ಯದಲ್ಲಿ ಗುರುತಿಸ್ತೇನೆ. ಇದನ್ನು ನಾನು ಇ ಅಂತ ಹೆಸರಿಸ್ತೇನೆ. ಸೊ ಹೀಗೆ ಈ ತ್ರಿಭುಜದ ಯಾವುದಾದ್ರೂ ಎರಡು ಬಾಹುಗಳ ಅಂದರೆ ಎ ಬಿ ಮತ್ತು ಎ ಸಿ ಬಾಹುಗಳ ಮಧ್ಯ ಬಿಂದುಗಳನ್ನು ಸೇರಿಸುವ ರೇಖೆ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಎರಡು ಮಧ್ಯ ಬಿಂದುಗಳನ್ನು ಎ ಬಿ ಮತ್ತು ಎ ಸಿಯ ಮಧ್ಯ ಬಿಂದುಗಳಾದ ಡಿ ಮತ್ತು ಇಗಳನ್ನು ಸೇರಿಸಿ ಒಂದು ರೇಖೆಯನ್ನು ಎಳೆಯಬೇಕು. ಸೊ ಹೀಗೆ ನಾವು ಎ ಬಿ ಮತ್ತು ಎ ಸಿಗಳ ಮಧ್ಯ ಬಿಂದುಗಳನ್ನು ಸೇರಿಸಿ ಎಳೆದಂಥ ರೇಖೆಯಾದ ಡಿ ಇ ರೇಖೆಯು ತ್ರಿಭುಜದ ಮೂರನೇ ಬಾಹು ಬಿ ಸಿಗೆ ಸಮಾಂತರವಾಗಿರುತ್ತದೆ ಎಂದು ಪ್ರಶ್ನೆಯಲ್ಲಿ ಸಾಧಿಸಬೇಕಿದೆ. ನಾವೀಗ ಪ್ರಶ್ನೆ ಪ್ರಕಾರ ಬಿಡಿಸಿಕೊಂಡಿರುವಂಥ ಈ ತ್ರಿಭುಜದಲ್ಲಿರುವಂಥ ದತ್ತಾಂಶಗಳನ್ನು ಒಂದೊಂದಾಗಿ ಬರೆದುಕೊಳ್ಬೇಕು. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಮತ್ತು ಇ ಬಿಂದುಗಳು ಎ ಬಿ ಮತ್ತು ಎ ಸಿಯ ಮಧ್ಯ ಬಿಂದುಗಳಾಗಿ ಅಂತ ಬರೆದುಕೊಳ್ಬೇಕು. ಹಾಗೆ ಇಲ್ಲಿ ಡಿಯು ಎ ಬಿ ಬಾಹುವಿನ ಮಧ್ಯ ಬಿಂದು ಆಗಿರೋದ್ರಿಂದ, ಅಂದರೆ ಮಧ್ಯದಲ್ಲಿರೋದ್ರಿಂದ ಈ ಡಿ ಬಿಂದುವು ಎ ಬಿಯನ್ನು ಎರಡು ಸಮನಾದ ಭಾಗಗಳಾಗಿ ಮಾಡುತ್ತದೆ. ಅಂದರೆ ಈ ಡಿ ಬಿಂದುವು ಎ ಬಿಯನ್ನು ಎ ಡಿ ಸಮ ಬಿ ಡಿ ಆಗಿ ಮಾಡುತ್ತದೆ. ಅದನ್ನೇ ನಾವಿಲ್ಲಿ ಬರೆದುಕೊಳ್ಬೇಕು, ಎ ಡಿ ಸಮ ಬಿ ಡಿ ಅಂತ. ಯಾಕಂದರೆ ಡಿ ಎ ಬಿಯ ಮಧ್ಯ ಬಿಂದು ಆಗೋದ್ರಿಂದ ಇಲ್ಲಿ ಇಲ್ಲಿ ಎ ಡಿ ಮತ್ತು ಬಿ ಡಿಗಳು ಸಮನಾಗ್ತವೆ. ಹಾಗಾಗಿ ನಾವಿಲ್ಲಿ A D is equal to B D ಅಂತ ಬರೆದುಕೊಳ್ಬೇಕು. ಸೊ ನಾವೀಗ ಈ ಸಮೀಕರಣವನ್ನು ಬಿ ಡಿಯಿಂದ ಭಾಗಿಸೋಣ. ಬಿ ಡಿಯಿಂದ ಭಾಗಿಸಿದಾಗ ಎಡಭಾಗವು ಎ ಡಿ ಭಾಗಿಸು ಬಿ ಡಿ ಆಗುತ್ತದೆ, is equal to ಬಲಭಾಗವು ಬಿ ಡಿ ಭಾಗಿಸು ಬಿ ಡಿ ಆಗುತ್ತದೆ. ನಾವಿಲ್ಲಿ ಬಿ ಡಿ ಮತ್ತು ಬಿ ಡಿಯನ್ನು ಕ್ಯಾನ್ಸಲ್ ಮಾಡಿದಾಗ ಏನು ಉಳಿಯುತ್ತದೆ? ಒಂದು ಮಾತ್ರ ಉಳಿಯುತ್ತದೆ. ಆದ್ದರಿಂದ ಇಲ್ಲಿ ಎ ಡಿ ಭಾಗಿಸು B D is equal to ಒಂದು ಆಗುತ್ತದೆ. ಈ ಸಮೀಕರಣವನ್ನು ನಾವು ಸಮೀಕರಣ ಒಂದಾಗಿ ತೆಗೆದುಕೊಳ್ಳೋಣ. ಹಾಗೆಯೇ ತ್ರಿಭುಜ ಎ ಬಿ ಸಿಯಲ್ಲಿ ಎ ಸಿಯ ಮಧ್ಯಬಿಂದು ಇ ಆಗಿರೋದ್ರಿಂದ ಈ ಮಧ್ಯಬಿಂದು ಇ ಎ ಸಿಯನ್ನು A E is equal to E C ಆಗಿ ಮಾಡುತ್ತದೆ. ಅಂದರೆ ಈ ಬಿಂದುವು ಎ ಸಿಯನ್ನು ಎರಡು ಸಮನಾದ ಭಾಗಗಳಾಗಿ ಮಾಡುತ್ತದೆ. ಅಂದರೆ A E is equal to E C ಆಗಿ ಮಾಡುತ್ತದೆ. ಅದನ್ನೇ ನಾವಿಲ್ಲಿ ಬರೆದುಕೊಳ್ಳಬೇಕು, A E is equal to E C. ಯಾಕಂದರೆ ಇಲ್ಲಿ ಇ ಏನಾಗಿದೆ ಅಂದರೆ ಎ ಸಿಯ ಮಧ್ಯ ಬಿಂದುವಾಗಿದೆ. ಸೊ ಮುಂದಿನ ಹಂತದಲ್ಲಿ ಈ ಸಮೀಕರಣವನ್ನು ನಾವು ಸಮೀಕರಣದ ಬಲಭಾಗದಲ್ಲಿರುವ ಇ ಸಿಯಿಂದ ಭಾಗಿಸಿಕೊಳ್ಳೋಣ. ಹೀಗೆ ನಾವು ಈ ಸಮೀಕರಣದ ಎರಡೂ ಭಾಗಗಳಿಗೆ ಇ ಸಿಯಿಂದ ಭಾಗಿಸಿಕೊಂಡಾಗ ಎಡಭಾಗವು ಎ ಇ ಭಾಗಿಸು E C is equal to ಬಲಭಾಗವು E C ಭಾಗಿಸು ಇ ಸಿ ಆಗುತ್ತದೆ. E C E C cancel ಆಗಿ ಬಲಭಾಗದಲ್ಲಿ ಏನು ಉಳಿಯುತ್ತದೆ? ಒಂದು ಮಾತ್ರ ಉಳಿಯುತ್ತದೆ. ಆದ್ದರಿಂದ ಈ ಸಮೀಕರಣದ ಮುಂದಿನ ಹಂತವು ಎ ಇ ಭಾಗಿಸು E C is equal to ಒಂದು ಆಗುತ್ತದೆ. ಈ ಸಮೀಕರಣವನ್ನು ನಾವೀಗ ಸಮೀಕರಣ ಎರಡಾಗಿ ತೆಗೆದುಕೊಳ್ಳೋಣ. ಸಮೀಕರಣ ಒಂದು ಮತ್ತು ಎರಡರ ಬಲಭಾಗಗಳನ್ನು ನೀವು ಗಮನಿಸಿದಾಗ ಇವೆರಡೂ ಸಮೀಕರಣಗಳ ಬಲಭಾಗಗಳು ಒಂದೇ ಆಗಿದ್ದಾವೆ, ಅಂದರೆ ಒಂದು ಆಗಿದ್ದಾವೆ. ಹಾಗಾಗಿ ಯಾವುದೇ ಎರಡು ಸಮೀಕರಣಗಳ ಒಂದು ಭಾಗವು ಸಮನಾಗಿದ್ದರೆ ಇನ್ನೊಂದು ಭಾಗವು ತನ್ನಂತಾನೇ ಸಮನಾಗ್ತದೆ. ಹಾಗಾಗಿ ಇಲ್ಲಿ ಈ ಸಮೀಕರಣಗಳ ಬಲಭಾಗಗಳು ಸಮನಾಗಿರೋದ್ರಿಂದ ಈ ಸಮೀಕರಣಗಳ ಎಡಭಾಗಗಳಾದ ಎ ಡಿ ಭಾಗಿಸು ಬಿ ಡಿ ಮತ್ತು ಎ ಇ ಭಾಗಿಸು ಇ ಸಿಗಳು ಸಮನಾಗುತ್ತವೆ. ಆದ್ದರಿಂದ ಸಮೀಕರಣ ಒಂದು ಮತ್ತು ಸಮೀಕರಣ ಎರಡರಿಂದ ಈ ಎರಡು ಸಮೀಕರಣಗಳ ಬಲಭಾಗಗಳು ಸಮನಾಗಿರೋದ್ರಿಂದ ಈ ಎರಡು ಸಮೀಕರಣಗಳ ಎಡಭಾಗಗಳಾದ ಎ ಡಿ ಭಾಗಿಸು ಬಿ ಡಿ ಮತ್ತು ಎ ಇ ಭಾಗಿಸು ಇ ಸಿಗಳು ಸಮನಾಗುವುದರಿಂದ ಇವೆರಡು ಸಮ ಎಂದು ಬರೆದುಕೊಳ್ಳೋಣ. ಅಂದರೆ ಎ ಡಿ ಭಾಗಿಸು B D is equal to A E ಭಾಗಿಸು ಇ ಸಿ ಎಂದು ಇಲ್ಲಿ ಬರೆದುಕೊಳ್ಳೋಣ. ಸೊ ಇಲ್ಲಿ ಸ್ಪಷ್ಟವಾಗಿ ಡಿ ಇ ರೇಖೆಯು ತ್ರಿಭುಜದ ಬಾಹುಗಳಾದ ಎ ಬಿ ಮತ್ತು ಎ ಸಿಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತಾ ಇರೋದನ್ನು ನಾವು ಕಾಣ್ಬೋದು. ಸೊ ಮೂಲ ಸಮಾನುಪಾತತೆಯ ಪ್ರಮೇಯದ ವಿಲೋಮ ಪ್ರಮೇಯದ ಪ್ರಕಾರ ತ್ರಿಭುಜದ ಯಾವುದೇ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುವ ರೇಖೆಯು ತ್ರಿಭುಜದ ಮೂರನೇ ಬಾಹುವಿಗೆ ಸಮಾಂತರವಾಗಿರುತ್ತದೆ. ಹಾಗಾಗಿ ಇಲ್ಲಿ ಡಿ ಇಯು ತ್ರಿಭುಜದ ಎ ಬಿ ಮತ್ತು ಎ ಸಿ ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತಾ ಇರೋದ್ರಿಂದ ಮೂಲ ಸಮಾನುಪಾತತೆಯ ಪ್ರಮೇಯದ ವಿಲೋಮ ಪ್ರಮೇಯದ ಪ್ರಕಾರ ಡಿ ಇಯು ಬಿ ಸಿಗೆ ಏನಾಗಿರುತ್ತೆ ಅಂದರೆ ಸಮಾಂತರ ಆಗಿರುತ್ತದೆ. ಅದನ್ನೇ ನಾವಿಲ್ಲಿ ಬರೆದುಕೊಳ್ಳೋಣ. ಮೂಲ ಸಮಾನುಪಾತತೆಯ ಪ್ರಮೇಯದ ವಿಲೋಮ ಪ್ರಮೇಯದ ಪ್ರಕಾರ ಡಿ ಇ ಸಮಾಂತರ ಬಿ ಸಿ ಎಂದು ಇದನ್ನೇ ನಾವು ಪ್ರಶ್ನೆಯಲ್ಲಿ ಸಾಧಿಸಬೇಕಿತ್ತು. ಅಂದರೆ ತ್ರಿಭುಜದ ಯಾವುದಾದ್ರೂ ಎರಡು ಬಾಹುಗಳ ಮಧ್ಯ ಬಿಂದುಗಳನ್ನು ಸೇರಿಸುವ ರೇಖೆಯು ತ್ರಿಭುಜದ ಮೂರನೇ ಬಾಹುವಿಗೆ ಸಮಾಂತರವಾಗಿರಬೇಕೆಂದು, ಅಂದರೆ ಇಲ್ಲಿ ಡಿ ಸಮಾಂತರ ಬಿ ಸಿ ಎಂದು ಸಾಧಿಸಬೇಕಿತ್ತು. ಇದನ್ನೇ ನಾವಿಲ್ಲಿ ಸಾಧಿಸಿದ್ದೇವೆ. ಸೊ ನಾವೀಗ ಈ ಅಭ್ಯಾಸದ ಒಂಬತ್ತನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಈ ಒಂಬತ್ತನೇ ಪ್ರಶ್ನೆ ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾದ ಪ್ರಶ್ನೆಯಾಗಿದೆ. ಯಾಕೆಂದರೆ ಈ ಪ್ರಶ್ನೆಯನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ಬಹಳ ಬಾರಿ ಎರಡು ಅಥವಾ ಮೂರು ಮಾರ್ಕ್ಸ್ಗೆ ಕೇಳಲಾಗಿದೆ. ಹಾಗೆ ಈ ವರ್ಷದ ಎಲ್ ಬಿ ಎ ಕ್ವಶನ್ಸ್ಗಳಲ್ಲೂ ಸಹ ಈ ಪ್ರಶ್ನೆ ಇದೆ. ಹಾಗಾಗಿ ಈ ಪ್ರಶ್ನೆಯನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಯು ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಪ್ರಾಕ್ಟೀಸ್ ಮಾಡಿಕೊಳ್ಳಲೇಬೇಕು. ಸೊ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಈ ರೀತಿಯಾಗಿದೆ. ಎ ಬಿ ಸಿ ಡಿಯು ಒಂದು ತ್ರಾಪಿಜ್ಯ. ಇದರಲ್ಲಿ ಎ ಬಿ ಸಮಾಂತರ ಡಿ ಸಿ ಮತ್ತು ಕರ್ಣಗಳು ಪರಸ್ಪರ ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಆದರೆ ಎ ಒ ಭಾಗಿಸು B O is equal to C O ಭಾಗಿಸು ಡಿ ಒ ಎಂದು ತೋರಿಸಿ ಅಂತ ಹೇಳಿದ್ದಾರೆ. ಸೊ ನಾವು ಇದನ್ನು ಸಾಧಿಸಬೇಕಾದ್ರೆ, ಅಂದರೆ ಇವೆರಡು ಅನುಪಾತಗಳು ಸಮನಾಗಿದೆ ಅಂತ ಸಾಧಿಸಬೇಕಾದ್ರೆ ನಮಗೆ ಇಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿದ್ದು ಒಂದು ಚಿತ್ರ. ಯಾವ ಚಿತ್ರವನ್ನು ಬಿಡಿಸ್ಕೊಳ್ಬೇಕಂತ ಕೇಳಿದರೆ ಪ್ರಶ್ನೆಯಲ್ಲೇ ಇದೆ, ಎ ಬಿ ಸಿ ಡಿ ಒಂದು ಚ ತ್ರಾಪಿಜ್ಯ ಅಂತ ಹೇಳಿದ್ದಾರೆ. ಹಾಗಾಗಿ ನಾವಿಲ್ಲಿ ಎ ಬಿ ಸಮಾಂತರ ಡಿ ಸಿ ಆಗುವಂತೆ ಒಂದು ಎ ಬಿ ಸಿ ಡಿ ತ್ರಾಪಿಜ್ಯವನ್ನು ಬಿಡಿಸಿಕೊಳ್ಳೋಣ. ಹಾಗೆ ಮುಂದುವರೆದು ಪ್ರಶ್ನೆಯಲ್ಲಿ ಈ ತ್ರಾಪಿಜ್ಯ ಎ ಬಿ ಸಿ ಡಿಯ ಕರ್ಣಗಳು ಪರಸ್ಪರ ಓ ಬಿಂದುವಿನಲ್ಲಿ ಛೇದಿಸ್ತವೆ ಅಂತ ಹೇಳಿರೋದ್ರಿಂದ ನಾವು ಈ ಎ ಬಿ ಸಿ ಡಿ ತ್ರಾಪಿಜ್ಯದಲ್ಲಿ ಎ ಸಿ ಮತ್ತು ಬಿ ಡಿ ಕರ್ಣಗಳನ್ನು ಎಳೆದು ಇವುಗಳು ಛೇದಿಸುವ ಬಿಂದುವನ್ನು ಓ ಅಂತ ಹೆಸರಿಸಿಕೊಳ್ಳೋಣ. ಸೊ ಹೀಗೆ ನಾವು ಪ್ರಶ್ನೆಯಲ್ಲಿ ಹೇಳಿದ ರೀತಿಯಲ್ಲಿ ಒಂದು ತ್ರಾಪಿಜ್ಯದ ಚಿತ್ರವನ್ನು ಬಿಡಿಸಿಕೊಂಡ ನಂತರ ನಾವೀಗ ಚಿತ್ರದಲ್ಲಿರುವ ದತ್ತಾಂಶಗಳನ್ನು ಒಂದೊಂದಾಗಿ ಬರೆದುಕೊಳ್ಳೋಣ. ಎ ಬಿ ಸಿ ಡಿ ತ್ರಾಪಿಜ್ಯದಲ್ಲಿ ಎ ಬಿ ಸಮಾಂತರ ಡಿ ಸಿ ಎಂದು ಬರೆದುಕೊಳ್ಳೋಣ. ಹಾಗೆ ಕರ್ಣಗಳಾದ ಎ ಸಿ ಮತ್ತು ಬಿ ಡಿಗಳು ಪರಸ್ಪರ ಓ ಬಿಂದುವಿನಲ್ಲಿ ಛೇದಿಸುತ್ತವೆ ಎಂಬುದನ್ನು ಇಲ್ಲಿ ಬರೆದುಕೊಳ್ಳಬೇಕು. ಸೊ ನಾವಿಲ್ಲಿ ಪ್ರಶ್ನೆಯಲ್ಲಿ ನೀಡಿರುವ ಈ ಅನುಪಾತಗಳು ಸಮ ಎಂದು ಸಾಧಿಸಲಿಕ್ಕೆ ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳು ಅಥವಾ ಚಿತ್ರದಲ್ಲಿರುವ ದತ್ತಾಂಶಗಳು ನಮಗೆ ಸಾಲ್ತಾ ಇಲ್ಲ. ಹಾಗಾಗಿ ನಾವು ಚಿತ್ರದಲ್ಲಿ ಒಂದು ಚಿಕ್ಕ ರಚನೆಯನ್ನು ಮಾಡಿಕೊಳ್ಬೇಕು. ಓ ಇ ಸಮಾಂತರ ಎ ಬಿ ಸಮಾಂತರ ಡಿ ಸಿ ಆಗುವಂತೆ ಈ ಓ ಬಿಂದುವನ್ನು ಎ ಡಿಯ ಮೇಲಿನ ಒಂದು ಬಿಂದು ಇಗೆ ಸೇರಿಸಿ ಓ ಇಯನ್ನು ಎಳೆಯಬೇಕು. ಈ ಓ ಇಯು ಎ ಬಿ ಮತ್ತು ಡಿ ಸಿಗೆ ಸಮಾಂತರ ಆಗಿರಬೇಕು. ಅಂದರೆ ಓ ಇ ಸಮಾಂತರ ಎ ಬಿ ಮತ್ತು ಡಿ ಸಿ ಆಗಿರಬೇಕು. ಸೊ ಹೀಗೆ ನಾವು ಈ ತ್ರಾಪಿಜ್ಯ ಎ ಬಿ ಸಿ ಡಿಯಲ್ಲಿ ಮಾಡಿದ ರಚನೆಯನ್ನೇ ಇಲ್ಲಿ ಬರೆದುಕೊಳ್ಳಬೇಕು. ಓ ಇ ಸಮಾಂತರ ಎ ಬಿ ಸಮಾಂತರ ಡಿ ಸಿ ಎಂದು ಬರೆದುಕೊಳ್ಳಬೇಕು. ಸೊ ಪ್ರಶ್ನೆಯಲ್ಲಿ ನೀಡಿರುವ ಈ ಅನುಪಾತವನ್ನು ನಾವು ಸಾಧಿಸಬೇಕಾದ್ರೆ ತ್ರಾಪಿಜ್ಯ ಎ ಬಿ ಸಿ ಡಿಯಲ್ಲಿ ಎ ಸಿಯಿಂದ ಉಂಟಾದ ತ್ರಿಭುಜ ಎ ಡಿ ಸಿಯನ್ನು ನಾವು ತೆಗೆದುಕೊಳ್ಬೇಕು. ಏಕೆಂದರೆ ಎ ಡಿ ಸಿಯಲ್ಲಿ ಇ ಒ ಸಮಾಂತರ ಡಿ ಸಿ ಆಗುವುದರಿಂದ ನಾವು ಈ ತ್ರಿಭುಜ ಎ ಡಿ ಸಿಗೆ ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ಅನ್ವಯಿಸಿ ಈ ರೀತಿಯ ಒಂದು ಸಮೀಕರಣವನ್ನು ಮಾಡಿಕೊಳ್ಬೋದು. ಹಾಗಾಗಿ ನಾನಿಲ್ಲಿ ತ್ರಿಭುಜ ಎ ಡಿ ಸಿಯನ್ನು ತೆಗೆದುಕೊಂಡಿದ್ದೇನೆ. ತ್ರಿಭುಜ ಎ ಡಿ ಸಿಯಲ್ಲಿ ಇ ಒ ಸಮಾಂತರ ಏನಾಗಿದೆ ಅಂದರೆ ಡಿ ಸಿ ಆಗಿರೋದ್ರಿಂದ ಅದನ್ನು ನಾನಿಲ್ಲಿ ಬರೆದುಕೊಂಡಿದ್ದೇನೆ. ಇದನ್ನು ನಾವು ರಚನೆಯಲ್ಲಿ ಮಾಡಿಕೊಂಡಿದ್ದೇವೆ. ಸೊ ತ್ರಿಭುಜ ಎ ಡಿ ಸಿಯಲ್ಲಿ ಸ್ಪಷ್ಟವಾಗಿ ಇ ಒವು ಡಿ ಸಿಗೆ ಸಮಾಂತರವಾಗಿರೋದ್ರಿಂದ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಈ ಇ ಒ ರೇಖೆಯು ತ್ರಿಭುಜದ ಎ ಡಿ ಮತ್ತು ಎ ಸಿ ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತದೆ. ಅಂದರೆ ಈ ಇ ಒ ರೇಖೆಯು ಎ ಡಿಯನ್ನು ಎ ಇ ಮತ್ತು ಇ ಡಿ ಆಗಿ ವಿಭಾಗಿಸಿದರೆ ಎ ಸಿ ಬಾಹುವನ್ನು ಎ ಒ ಮತ್ತು ಒ ಸಿ ಬಾಹುಗಳಾಗಿ ವಿಭಾಗಿಸಿ ಇವೆರಡು ಅನುಪಾತಗಳನ್ನು ಏನು ಮಾಡ್ತದೆ, ಸಮ ಸಮನಾಗಿ ಮಾಡುತ್ತದೆ. ಇದನ್ನೇ ನಾವಿಲ್ಲಿ ಬರೆದುಕೊಳ್ಳೋಣ. ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಇ ಒವು ಡಿ ಸಿಗೆ ಸಮಾಂತರವಾಗಿರೋದ್ರಿಂದ ಇ ಒ ಎ ಡಿಯನ್ನು ಎ ಇ ಮತ್ತು ಡಿ ಇ ಅನುಪಾತಗಳಾಗಿ ವಿಭಾಗಿಸಿದರೆ ಎ ಸಿ ಬಾಹುವನ್ನು ಎ ಒ ಮತ್ತು ಒ ಸಿ ಅನುಪಾತಗಳಾಗಿ ವಿಭಾಗಿಸ್ತದೆ. ಹಾಗೆ ಇವೆರಡು ಅನುಪಾತಗಳು ಸಮನಾಗಿರುತ್ತವೆ. ಅಂದರೆ ಎ ಇ ಭಾಗಿಸು E D is equal to A O ಭಾಗಿಸು ಒ ಸಿ ಎಂದು ಬರೆದುಕೊಳ್ಳೋಣ. ಹಾಗೆ ಈ ಸಮೀಕರಣವನ್ನು ನಾವೀಗ ಸಮೀಕರಣ ಒಂದಾಗಿ ತೆಗೆದುಕೊಳ್ಳೋಣ. ಸೊ ಇದೇ ರೀತಿ ನಾವೀಗ ಈ ತ್ರಾಪಿಜ್ಯದಲ್ಲಿರುವ ಮತ್ತೊಂದು ತ್ರಿಭುಜ ಎ ಡಿ ಬಿಯನ್ನು ತೆಗೆದುಕೊಳ್ಳೋಣ. ಏಕೆಂದರೆ ತ್ರಿಭುಜ ಎ ಬಿ ಡಿಯಲ್ಲಿ ಇ ಒ ಸಮಾಂತರ ಎ ಬಿ ಆಗಿದೆ. ಅಂದರೆ ಇ ಒವು ಎ ಬಿ ಡಿ ತ್ರಿಭುಜದ ಒಂದು ಬಾಹು ಎ ಬಿಗೆ ಸಮಾಂತರವಾಗಿದೆ. ಹಾಗಾಗಿ ಈ ತ್ರಿಭುಜ ಎ ಡಿ ಬಿಗೂ ಸಹ ನಾವು ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ಅನ್ವಯಿಸಿ ಈ ರೀತಿಯ ಮತ್ತೊಂದು ಸಮೀಕರಣವನ್ನು ಮಾಡಿಕೊಳ್ಬಹುದು. ಸೊ ಅದನ್ನೇ ನಾವಿಲ್ಲಿ ಬರೆದುಕೊಳ್ಳಬೇಕು. ಇಲ್ಲಿ ನಾವೀಗ ತೆಗೆದುಕೊಂಡ ತ್ರಿಭುಜ ಎ ಬಿ ಡಿ, ತ್ರಿಭುಜ ಎ ಬಿ ಡಿಯಲ್ಲಿ ಇ ಒ ಯಾವ್ದು ಸಮಾಂತರವಾಗಿದೆ? ಎ ಬಿಗೆ ಸಮಾಂತರವಾಗಿದೆ ಅಂತ ಬರೆದುಕೊಳ್ಬೇಕು. ನಾವೀಗ ತ್ರಿಭುಜ ಎ ಬಿ ಡಿಗೆ ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ಅನ್ವಯಿಸಬೇಕು. ಸೊ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಇಲ್ಲಿ ಇ ಒವು ಎ ಬಿಗೆ ಸಮಾಂತರವಾಗಿರೋದ್ರಿಂದ ಈ ಇ ಒ ಏನು ಮಾಡ್ತದಂದರೆ ಎ ಬಿ ಡಿ ತ್ರಿಭುಜದ ಎ ಡಿ ಬಾಹುವನ್ನು ಎ ಇ ಮತ್ತು ಇ ಡಿ ಅನುಪಾತಗಳಾಗಿ ವಿಭಾಗಿಸಿದರೆ ಬಿ ಡಿ ಬಾಹುವನ್ನು ಒ ಬಿ ಮತ್ತು ಒ ಡಿ ಅನುಪಾತಗಳಾಗಿ ವಿಭಾಗಿಸ್ತದೆ. ಹಾಗೆ ಇವೆರಡು ಅನುಪಾತಗಳನ್ನು ಸಮನಾಗಿ ಮಾಡುತ್ತದೆ. ಇದನ್ನೇ ನಾವಿಲ್ಲಿ ಬರೆದುಕೊಳ್ಳಬೇಕು. ಇಲ್ಲಿ ಇ ಒವು ಎ ಬಿಗೆ ಸಮಾಂತರವಾಗಿರೋದ್ರಿಂದ ಈ ಇ ಒ ಎ ಡಿಯನ್ನು ಎ ಇ ಭಾಗಿಸು ಇ ಡಿ ಆಗಿ ಮಾಡಿದರೆ ಬಿ ಡಿ ಬಾಹುವನ್ನು ಬಿ ಒ ಭಾಗಿಸು ಒ ಡಿ ಅನುಪಾತಗಳಾಗಿ ವಿಭಾಗಿಸ್ತದೆ. ಹಾಗೆ ಇವೆರಡು ಅನುಪಾತಗಳು ಸಮನಾಗುವುದರಿಂದ ಎ ಇ ಭಾಗಿಸು E D is equal to B O ಭಾಗಿಸು ಒ ಡಿ ಎಂದು ಬರೆದುಕೊಳ್ಳೋಣ. ಈ ಸಮೀಕರಣವನ್ನು ನಾವೀಗ ಸಮೀಕರಣ ಎರಡಾಗಿ ತೆಗೆದುಕೊಳ್ಳೋಣ. ಈ ಸಮೀಕರಣ ಒಂದು ಮತ್ತು ಸಮೀಕರಣ ಎರಡರ ಎಡಭಾಗಗಳನ್ನು ನೀವು ಗಮನಿಸಿದಾಗ ಈ ಸಮೀಕರಣಗಳ ಎಡಭಾಗಗಳು ಸಮನಾಗಿವೆ. ಆದ್ದರಿಂದ ಈ ಸಮೀಕರಣಗಳ ಬಲಭಾಗಗಳಾದ ಎ ಒ ಭಾಗಿಸು ಒ ಸಿ ಮತ್ತು ಬಿ ಒ ಭಾಗಿಸು ಡಿ ಒಗಳು ಏನಾಗ್ತವೆ ಅಂದರೆ ಸಮನಾಗ್ತವೆ. ಹಾಗಾಗಿ ನಾವಿಲ್ಲಿ ಈ ಸಮೀಕರಣ ಒಂದು ಮತ್ತು ಸಮೀಕರಣ ಎರಡರಿಂದ ಈ ಎರಡೂ ಸಮೀಕರಣಗಳ ಬಲಭಾಗಗಳನ್ನು ಸಮನಾಗಿ ಬರೆದುಕೊಳ್ಳೋಣ. ಅಂದರೆ ಮೊದಲನೇ ಸಮೀಕರಣದ ಬಲಭಾಗ ಎ ಒ ಭಾಗಿಸು C O is equals to ಎರಡನೇ ಸಮೀಕರಣದ ಬಲಭಾಗ ಬಿ ಒ ಭಾಗಿಸು ಡಿ ಒ ಎಂದು ಬರೆದುಕೊಳ್ಳೋಣ. ಆದರೆ ನಾವು ಸಾಧಿಸಬೇಕಾದ ಈ ಅನುಪಾತವನ್ನು ನೀವು ಗಮನಿಸಿದಾಗ ಈ ಅನುಪಾತವು ಎ ಒ ಭಾಗಿಸು B O is equal to C O ಭಾಗಿಸು ಡಿ ಒ ಆಗಿದೆ. ಆದರೆ ನಾವಿಲ್ಲಿ ಪಡೆದಂಥ ಅನುಪಾತ ಎ ಒ ಭಾಗಿಸು C O is equal to B O ಭಾಗಿಸು ಡಿ ಒ. ಸೊ ನಮಗೆ ಬೇಕಾದ ಈ ಅನುಪಾತವನ್ನು ನಾವು ಪಡಿಬೇಕಾದರೆ ಈ ಅನುಪಾತದ ಬಲಭಾಗದ ಅಂಶದಲ್ಲಿರುವ ಬಿ ಒವನ್ನು ಓರೆ ಗುಣಾಕಾರ ಮಾಡಿ ಎಡಭಾಗಕ್ಕೆ ತರಬೇಕು. ಅದೇ ರೀತಿ ಈ ಎಡಭಾಗದ ಛೇದದಲ್ಲಿರುವ ಸಿ ಒವನ್ನು ಬಲಭಾಗಕ್ಕೆ ತೆಗೆದುಕೊಂಡು ಹೋಗಬೇಕು.
ಈ ರೀತಿ ಮಾಡಿದ್ರೆ ನಮಗೆ ಬೇಕಾದ ಅನುಪಾತ ಸಿಗುತ್ತದೆ. ಹಾಗಾಗಿ ನಾವು ಈ ಸಿ ಒವನ್ನು ಬಲಭಾಗಕ್ಕೆ ತೆಗೆದುಕೊಂಡು ಹೋಗಿ ಬಿ ಒವನ್ನು ಎಡಭಾಗಕ್ಕೆ ಓರೆ ಗುಣಾಕಾರ ಮಾಡಿ ತಂದಾಗ ಈ ಅನುಪಾತವು ಎ ಒ ಭಾಗಿಸು B O is equal to C O ಭಾಗಿಸು ಡಿ ಒ ಆಗುತ್ತದೆ. ಇದೇ ಅನುಪಾತವನ್ನು ನಾವು ಪ್ರಶ್ನೆಯಲ್ಲಿ ಸಾಧಿಸಬೇಕಾಗಿತ್ತು. ಸೊ ಹೀಗೆ ನಾವು ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳ ಸಹಾಯದಿಂದ ಚಿತ್ರವನ್ನು ಬಿಡಿಸಿಕೊಂಡು ಅದರ ಸಹಾಯದಿಂದ ತಾರ್ಕಿಕವಾಗಿ ಕೊಟ್ಟಂಥ ಅನುಪಾತವನ್ನು ಸಾಧಿಸಬೇಕು. ಸೊ ಹಾಗೆ ನಾವೀಗ ಈ ಅಭ್ಯಾಸದ ಕೊನೆಯ ಪ್ರಶ್ನೆ ಹತ್ತನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಸೊ ಈ ಪ್ರಶ್ನೆಯು ಸಹ ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾದ ಪ್ರಶ್ನೆಯಾಗಿದೆ. ಹಾಗಾಗಿ ಈ ಪ್ರಶ್ನೆಯನ್ನು ಸಹ ವಿದ್ಯಾರ್ಥಿಗಳೇ ನೀವು ಪ್ರಾಕ್ಟೀಸ್ ಮಾಡಿಕೊಳ್ಳಲೇಬೇಕು. ಸೊ ಪ್ರಶ್ನೆ ಈ ರೀತಿಯಾಗಿದೆ. ಎ ಬಿ ಸಿ ಡಿ ಚತುರ್ಭುಜದಲ್ಲಿ ಎ ಒ ಭಾಗಿಸು B O is equal to C O ಭಾಗಿಸು ಡಿ ಒ ಆಗುವಂತೆ ಕರ್ಣಗಳು ಪರಸ್ಪರ ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಆದರೆ ಎ ಬಿ ಸಿ ಡಿ ಒಂದು ತ್ರಾಪಿಜ್ಯ ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಸೊ ಈ ಪ್ರಶ್ನೆಯಲ್ಲಿ ನಮಗೆ ಎ ಬಿ ಸಿ ಡಿ ಎಂಬ ಒಂದು ಚತುರ್ಭುಜವನ್ನು ಕೊಟ್ಟಿದ್ದಾರೆ. ಈ ಚತುರ್ಭುಜದಲ್ಲಿ ಎ ಒ ಭಾಗಿಸು B O is equal to C O ಭಾಗಿಸು ಡಿ ಒ ಅಂದರೆ ಇವೆರಡು ಅನುಪಾತಗಳು ಸಮ ಆಗುವಂತೆ ಕರ್ಣಗಳು, ಆ ಚತುರ್ಭುಜದ ಕರ್ಣಗಳು ಏನಾಗ್ತಾ ಇದ್ದಾವೆ, ಓ ಬಿಂದುವಿನಲ್ಲಿ ಛೇದಿಸ್ತಾ ಇದ್ದಾವೆ ಅಂತ ಕೊಟ್ಟಿದ್ದಾರೆ. ಸೊ ಈ ರೀತಿ ದತ್ತಾಂಶಗಳನ್ನು ನೀಡಿ ಕೊಟ್ಟಂಥ ಚತುರ್ಭುಜ ಎ ಬಿ ಸಿ ಡಿಯು ಒಂದು ತ್ರಾಪಿಜ್ಯ ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಸೊ ಯಾವುದೇ ಒಂದು ಚತುರ್ಭುಜವು ತ್ರಾಪಿಜ್ಯವಾಗಿರಬೇಕಾದ್ರೆ ಆ ಚತುರ್ಭುಜದ ಒಂದು ಜೊತೆ ಬಾಹುಗಳು ಮಾತ್ರ ಸಮಾಂತರ ಆಗಿರಬೇಕು. ಹಾಗಾಗಿ ನಾವು ಕೊಟ್ಟಂಥ ಚತುರ್ಭುಜದ ಒಂದು ಜೊತೆ ಬಾಹುಗಳನ್ನು ಸಮಾಂತರ ಎಂದು ತೋರಿಸಿದ್ರೆ ಇಲ್ಲಿ ಎ ಬಿ ಸಿ ಡಿಯು ಏನಾಗ್ತದೆ, ಒಂದು ತ್ರಾಪಿಜ್ಯ ಆಗ್ತದೆ. ಸೊ ಈ ಪ್ರಶ್ನೆಯನ್ನು ಬಿಡಿಸಲಿಕ್ಕೆ ನಮಗೆ ಯಾವುದೇ ಚಿತ್ರವನ್ನು ನೀಡಿಲ್ಲ. ಹಾಗಾಗಿ ನಾವು ಈ ಪ್ರಶ್ನೆಯನ್ನು ಬಿಡಿಸಲಿಕ್ಕೆ ಅನುಕೂಲಕರವಾಗುವ ಹಾಗೆ ಪ್ರಶ್ನೆಯಲ್ಲಿ ಹೇಳಿದ ಹಾಗೆ ನಾವಿಲ್ಲಿ ತ್ರಾಪಿಜ್ಯವನ್ನು ಹೋಲುವ ಒಂದು ಎ ಬಿ ಸಿ ಡಿ ಚತುರ್ಭುಜವನ್ನು ರಚಿಸಿಕೊಳ್ಳೋಣ. ಹಾಗೆ ಮುಂದುವರಿದು ಈ ಚತುರ್ಭುಜದ ಕರ್ಣಗಳು ಪರಸ್ಪರ ಓ ಬಿಂದುವಿನಲ್ಲಿ ಛೇದಿಸ್ತದೆ ಅಂತ ಹೇಳಿರೋದ್ರಿಂದ ನಾವಿಲ್ಲಿ ಈ ಚತುರ್ಭುಜದ ಕರ್ಣಗಳನ್ನು, ಎರಡು ಕರ್ಣಗಳನ್ನು ಎಳೆದುಕೊಳ್ಬೇಕು, ಬಿ ಡಿ ಮತ್ತು ಎ ಸಿ. ಹಾಗೆ ಈ ಕರ್ಣಗಳು ಯಾವ ಬಿಂದುವಿನಲ್ಲಿ ಛೇದಿಸ್ತಾ ಇದ್ದಾವೆ ಅಂತ ಹೇಳಿದ್ದಾರೆ, ಓ ಬಿಂದುವಿನಲ್ಲಿ ಛೇದಿಸ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ಇಷ್ಟು ಮಾಹಿತಿಯನ್ನು ನಮಗೆ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಸೊ ನಾವೀಗ ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶವನ್ನು ಇಲ್ಲಿ ಬರೆದುಕೊಳ್ಬೇಕು. ಎ ಬಿ ಸಿ ಡಿ ಚತುರ್ಭುಜದಲ್ಲಿ ಎ ಒ ಭಾಗಿಸು B O is equals to C O ಭಾಗಿಸು ಡಿ ಒ. ಹಾಗೆ ನೀವು ಚಿತ್ರದಲ್ಲಿ ಕಾಣ್ತಾ ಇರಬಹುದು, ಎ ಸಿ ಮತ್ತು ಬಿ ಡಿ ಕರ್ಣಗಳು ಓ ಬಿಂದುವಿನಲ್ಲಿ ಛೇದಿಸ್ತಾ ಇದ್ದಾವಂತ. ಹಾಗೆ ಪ್ರಶ್ನೆಯಲ್ಲಿ ನಮಗೆ ಎ ಬಿ ಸಿ ಡಿ ಒಂದು ತ್ರಾಪಿಜ್ಯ ಒಂದು ಸಾಧಿಸಿ ಅಂತ ಹೇಳಿದ್ದಾರೆ. ಸೊ ಇದನ್ನು ಸಾಧಿಸಲಿಕ್ಕೆ ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶ ನಮಗೆ ಸಾಲ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಚಿತ್ರದಲ್ಲಿ ಒಂದು ಚಿಕ್ಕ ರಚನೆಯನ್ನು ಮಾಡಿಕೊಳ್ಬೇಕು. ಅದೇನೆಂದರೆ ಎ ಬಿಗೆ ಸಮಾಂತರವಾಗಿರುವಂತೆ ಓ ಬಿಂದುವಿನ ಮೂಲಕ ಎ ಡಿಗೆ ಛೇದಿಸುವಂತೆ ಒಂದು ರೇಖೆಯನ್ನು ಎಳೆದುಕೊಳ್ಬೇಕು. ಈ ಓ ಬಿಂದುವಿನಿಂದ ಎಳೆದುಕೊಂಡ ರೇಖೆಯು ಎ ಡಿಯನ್ನು ಛೇದಿಸುವ ಬಿಂದುವನ್ನು ನಾವು ಇ ಅಂತ ಹೆಸರಿಸಿಕೊಳ್ಬೇಕು. ಸೊ ಅಂದರೆ ಎ ಬಿಗೆ ಸಮಾಂತರವಾಗಿ ನಾವಿಲ್ಲಿ ಓ ಇಯನ್ನು ಎಳೆದುಕೊಳ್ಬೇಕು. ಸೊ ನಾವಿಲ್ಲಿ ಮಾಡಿಕೊಂಡ ರಚನೆಯನ್ನೇ ಇಲ್ಲಿ ಬರೆಯಬೇಕು, ಓ ಇ ಸಮಾಂತರ ಎ ಬಿ ಅಂತ. ಸೊ ಮುಂದಿನ ಹಂತದಲ್ಲಿ ಈ ಚತುರ್ಭುಜ ಎ ಬಿ ಸಿ ಡಿಯಲ್ಲಿ ಬಿ ಡಿಯಿಂದ ಉಂಟಾದ ತ್ರಿಭುಜ ಎ ಬಿ ಡಿಯನ್ನು ತೆಗೆದುಕೊಳ್ಳೋಣ. ಯಾಕೆಂದರೆ ಈ ಎ ಬಿ ಡಿ ತ್ರಿಭುಜದಲ್ಲಿ ಇ ಒ ಏನಾಗಿದೆ ಅಂದರೆ ತ್ರಿಭುಜದ ಬಾಹು ಎ ಬಿಗೆ ಸಮಾಂತರವಾಗಿದೆ. ಹಾಗಾಗಿ ಇಲ್ಲಿ ನಮಗೆ ತಾರ್ಕಿಕವಾಗಿ ಪ್ರಶ್ನೆಯಲ್ಲಿ ನೀಡಿರುವ ಎ ಬಿ ಸಿ ಡಿಯನ್ನು ತ್ರಾಪಿಜ್ಯ ಎಂದು ಸಾಧಿಸಲಿಕ್ಕೆ ಕೆಲವೊಂದು ಅಂಶಗಳು ಸಿಗುತ್ತವೆ. ಹಾಗಾಗಿ ನಾವು ತ್ರಿಭುಜ ಎ ಬಿ ಡಿಯನ್ನು ತೆಗೆದುಕೊಳ್ಳೋಣ. ಅದಕ್ಕೋಸ್ಕರ ನಾನಿಲ್ಲಿ ತ್ರಿಭುಜ ಎ ಬಿ ಡಿಯಲ್ಲಿ ಒ ಇ ಸಮಾಂತರ ಎ ಬಿ ಅಂತ ಬರೆದುಕೊಂಡಿದ್ದೇನೆ. ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಈ ಇ ಒ ತ್ರಿಭುಜ ಎ ಬಿ ಡಿಯ ಎ ಬಿ ಬಾಹುವಿಗೆ ಸಮಾಂತರವಾಗಿರೋದ್ರಿಂದ ಈ E O A B D ತ್ರಿಭುಜದ A D ಮತ್ತು ಬಿ ಡಿ ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತದೆ. ಹಾಗಾಗಿ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಈ ಒ ಇ ರೇಖೆಯು ತ್ರಿಭುಜದ ಎ ಡಿ ಮತ್ತು ಬಿ ಡಿ ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತದೆ. ಹಾಗಾಗಿ ಇವೆರಡು ಅನುಪಾತಗಳನ್ನು ನಾವಿಲ್ಲಿ ಸಮನಾಗಿ ಬರೆದುಕೊಳ್ಳೋಣ. ಅಂದರೆ ಡಿ ಇ ಭಾಗಿಸು E A is equals to D O ಭಾಗಿಸು ಒ ಬಿ ಎಂದು ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ನಾವು ಸಾಧನೆ ಮಾಡಲಿಕ್ಕೆ ಅನುಕೂಲಕರವಾಗುವ ಹಾಗೆ ಈ ಅನುಪಾತದ ವೃತ್ಕ್ರಮವನ್ನು ಬರೆದುಕೊಳ್ಬೇಕು. ಅಂದರೆ ಈ ಅನುಪಾತದಲ್ಲಿರುವ ಛೇದವನ್ನು ಅಂಶದಲ್ಲಿ, ಅಂಶವನ್ನು ಛೇದದಲ್ಲಿ ಬರೆದುಕೊಳ್ಬೇಕು. ಹೀಗೆ ಬರೆದುಕೊಂಡಾಗ ಇದರ ಮುಂದಿನ ಹಂತ ಏನಾಗ್ತದೆ? ಇ ಎ ಭಾಗಿಸು D E is equal to B O ಭಾಗಿಸು ಡಿ ಒ ಆಗುತ್ತದೆ. ಇದನ್ನು ನಾವು ಸಮೀಕರಣ ಒಂದಾಗಿ ತೆಗೆದುಕೊಳ್ಳೋಣ. ಆದರೆ ಪ್ರಶ್ನೆಯಲ್ಲಿ ನಮಗೆ ಎ ಒ ಭಾಗಿಸು B O is equal to C O ಭಾಗಿಸು ಡಿ ಒ ಅಂತ ನೀಡಿದ್ದಾರೆ. ಇದನ್ನು ಇದನ್ನು ಪ್ರಶ್ನೆಯಲ್ಲಿ ನೀಡಿರೋದ್ರಿಂದ ನಾವಿಲ್ಲಿ ದತ್ತ ಅಂತ ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಈ ಸಮೀಕರಣ ಒಂದರ ಬಲಭಾಗವನ್ನು ನೀವು ಗಮನಿಸಿದಾಗ ಬಲಭಾಗದಲ್ಲಿ ಬಿ ಒ ಭಾಗಿಸು ಡಿ ಒ ಅಂತ ಇದೆ. ಹಾಗಾಗಿ ಈ ಅನುಪಾತದ ಸಮೀಕರಣದಲ್ಲಿ ಒಂದು ಬದಿಯಲ್ಲಾದರೂ ಬಿ ಒ ಭಾಗಿಸು ಡಿ ಒ ಬರುವಂತೆ ನೋಡ್ಕೊಳ್ಬೇಕು. ನೋಡಿ, ಇಲ್ಲಿ ಛೇದದಲ್ಲಿ ಡಿ ಒ ಇದೆ, ಇಲ್ಲೂ ಸಹ ಡಿ ಒ ಇರೋದ್ರಿಂದ ಇಲ್ಲಿ ಅಂಶದಲ್ಲಿ ನಾವು ಸಿ ಒ ಬದಲಿಗೆ ಬಿ ಒ ಅನ್ನು ತಂದರೆ ಈ ಒಂದನೇ ಸಮೀಕರಣದ ಬಲಭಾಗದಲ್ಲಿ ಇರುವಂಥ ಅಂಶವನ್ನೇ ಇಲ್ಲಿ ತಂದಂಗೆ ಆಗ್ತದೆ. ಹಾಗಾಗಿ ನಾವು ಈ ಸಮೀಕರಣದ ಛೇದದಲ್ಲಿರುವ ಬಿ ಒವನ್ನು ಓರೆ ಗುಣಾಕಾರ ಮಾಡಿ ಬಲಭಾಗಕ್ಕೆ ತೆಗೆದುಕೊಂಡು ಹೋಗಬೇಕು. ಈ ಸಿ ಒವನ್ನು ಓರೆ ಗುಣಾಕಾರ ಮಾಡಿ ಎಡಭಾಗಕ್ಕೆ ತಂದಾಗ ಇದರ ಮುಂದಿನ ಹಂತವು ಎ ಒ ಭಾಗಿಸು C O is equal to B O ಭಾಗಿಸು ಡಿ ಒ ಆಗುತ್ತದೆ. ನಾವೀಗ ಈ ಸಮೀಕರಣವನ್ನು ಸಮೀಕರಣ ಎರಡಾಗಿ ತೆಗೆದುಕೊಳ್ಳೋಣ. ನಾವೀಗ ಈ ಎರಡೂ ಸಮೀಕರಣಗಳ ಬಲಭಾಗಗಳನ್ನು ಗಮನಿಸಿದಾಗ ಈ ಎರಡೂ ಸಮೀಕರಣಗಳ ಬಲಭಾಗಗಳು ಬಿ ಒ ಭಾಗಿಸು ಡಿ ಒ ಆಗಿದ್ದಾವೆ. ಅಂದರೆ ಇವೆರಡೂ ಸಮೀಕರಣಗಳ ಬಲಭಾಗಗಳು ಒಂದೇ ಆಗಿದ್ದಾವೆ. ಆದ್ದರಿಂದ ಈ ಎರಡೂ ಸಮೀಕರಣಗಳ ಎಡಭಾಗಗಳು ಸಹ ಇಲ್ಲಿ ಸಮನಾಗ್ತವೆ. ಅಂದರೆ ಎ ಭಾಗಿಸು D A is equal to A O ಭಾಗಿಸು ಸಿ ಒ ಆಗುತ್ತವೆ. ಆದ್ದರಿಂದ ನಾವಿಲ್ಲಿ ಸಮೀಕರಣ ಒಂದು ಮತ್ತು ಸಮೀಕರಣ ಎರಡರಿಂದ ಇವೆರಡು ಸಮೀಕರಣಗಳ ಎಡಭಾಗಗಳಾದ ಇ ಎ ಭಾಗಿಸು D E is equal to A O ಭಾಗಿಸು ಸಿ ಒ ಎಂದು ಬರೆದುಕೊಳ್ಳೋಣ. ಸೊ ನಾವಿಲ್ಲಿ ತ್ರಿಭುಜ ಎ ಡಿ ಸಿಯನ್ನು ಪರಿಗಣಿಸಿದಾಗ ತ್ರಿಭುಜ ಎ ಡಿ ಸಿಯಲ್ಲಿ ಇ ಒ ರೇಖೆಯು ಎ ಡಿ ಬಾಹುವನ್ನು ಎ ಇ ಮತ್ತು ಡಿ ಇ ಅನುಪಾತಗಳಾಗಿ ವಿಭಾಗಿಸಿ, ಎ ಸಿ ಬಾಹುವನ್ನು ಎ ಒ ಮತ್ತು ಒ ಸಿ ಅನುಪಾತಗಳಾಗಿ ವಿಭಾಗಿಸಿ ಇವೆರಡೂ ಅನುಪಾತಗಳನ್ನು ಸಮನಾಗಿ ಮಾಡ್ತಾ ಇರೋದನ್ನು ನಾವಿಲ್ಲಿ ಬರೆದುಕೊಂಡಿದ್ದೇವೆ. ಹಾಗಾಗಿ ಮೂಲ ಸಮಾನುಪಾತತೆಯ ಪ್ರಮೇಯದ ವಿಲೋಮ ಪ್ರಮೇಯದ ಪ್ರಕಾರ ತ್ರಿಭುಜ ಎ ಡಿ ಸಿಯಲ್ಲಿ ಒ ಇ ರೇಖೆಯು ಎ ಡಿ ಮತ್ತು ಎ ಸಿ ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತಾ ಇರೋದ್ರಿಂದ ಈ ಒ ಇ ರೇಖೆಯು ತ್ರಿಭುಜದ ಮೂರನೇ ಬಾಹುವಾದ ಡಿ ಸಿಗೆ ಸಮಾಂತರವಾಗಿರುತ್ತದೆ. ಇದನ್ನೇ ನಾವಿಲ್ಲಿ ಬರೆದುಕೊಳ್ಳೋಣ, ಒ ಇ ಸಮಾಂತರ ಡಿ ಸಿ ಎಂದು. ಇಲ್ಲಿ ನಾವು ರಚನೆಯಲ್ಲಿ ಒ ಇ ಸಮಾಂತರ ಎ ಬಿ ಎಂದು ಮಾಡಿಕೊಂಡಿದ್ದೇವೆ. ಆದರೆ ಇಲ್ಲಿ ನಾವು ಸಾಧಿಸಿದ್ದು ಒ ಇ ಸಮಾಂತರ ಡಿ ಸಿ ಎಂದು. ಆದ್ದರಿಂದ ಒ ಇ ಸಮಾಂತರ ಎ ಬಿ ಮತ್ತು ಒ ಇ ಸಮಾಂತರ ಡಿ ಸಿಯಿಂದ ನಾವು ಒ ಇ ಸಮಾಂತರ ಎ ಬಿ ಸಮಾಂತರ ಡಿ ಸಿ ಎಂದು ಬರೆದುಕೊಳ್ಳೋಣ. ಇಲ್ಲಿ ಒ ಇ ಸಮಾಂತರ ಎ ಬಿ ಸಮಾಂತರ ಡಿ ಸಿ ಆಗಿರೋದ್ರಿಂದ, ಅಂದರೆ ಇಲ್ಲಿ ಒ ಇಯು ಎ ಬಿ ಮತ್ತು ಡಿ ಸಿಗಳಿಗೆ ಸಮಾಂತರವಾಗಿರೋದ್ರಿಂದ ಎ ಬಿಯು ಡಿ ಸಿಗೆ ಏನಾಗಿರ್ತದೆ ಅಂದರೆ ಸಮಾಂತರವಾಗಿರ್ತದೆ. ಅದನ್ನೇ ನಾವಿಲ್ಲಿ ಬರೆದುಕೊಳ್ಳೋಣ. ಸೊ ಆದ್ದರಿಂದ ಎ ಬಿ ಸಿ ಡಿ ಚತುರ್ಭುಜದಲ್ಲಿ ಎ ಬಿಯು ಡಿ ಸಿಗೆ ಸಮಾಂತರವಾಗಿರೋದ್ರಿಂದ, ಅಂದರೆ ಚತುರ್ಭುಜದ ಒಂದು ಜೊತೆ ಬಾಹುಗಳು ಸಮಾಂತರವಾಗಿರೋದ್ರಿಂದ ಇಲ್ಲಿ ಸ್ಪಷ್ಟವಾಗಿ ಎ ಬಿ ಸಿ ಡಿಯು ಒಂದು ತ್ರಾಪಿಜ್ಯವಾಗಿದೆ.